ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಯಾವ ರೀತಿಯಾದಂಥ ಅನುಕೂಲಗಳಿದೆಯಾ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ತುಲಾ ರಾಶಿಯವ್ರಿಗೆ ಹೇಗಿದೆ ಅನ್ನೋದನ್ನ ನೋಡೋದಾದ್ರೆ, ತುಲಾ ರಾಶಿಯವ್ರಿಗೆ ಮೇ ತಿಂಗಳು ಮಿಶ್ರಮ ಫಲಿತಾಂಶಗಳಿಂದ ನೀಡುವಂಥದ್ದು ತಿಂಗಳಾಗಿದೆ. ಆರಂಭದಲ್ಲಿ ಆರೋಗ್ಯದ ಸಮಸ್ಯೆಗಳು ಅನ್ನುವಂಥದ್ದು ಆ ಅನಿರ್ದಿಷ್ಟವಾದಂತಹದ್ದಾಗಿದೆ. ಅದರ ಮೇಲೆ ನೀವು ನಿರ್ದಿಷ್ಟವಾದಂತಹ ಗಮನವನ್ನು ಹರಿಸ್ಬೇಕಾಗುತ್ತೆ. ಏಕೆಂದರೆ ಇಡೀ ತಿಂಗಳು ಆರೋಗ್ಯವು ಸ್ವಲ್ಪ ದುರ್ಬಲವಾಗಿರೋದ್ರಿಂದಾಗಿ ವೃತ್ತಿಯ ದೃಷ್ಟಿಕೋನದಿಂದ ತಿಂಗಳು ಮದ್ ಈ ಒಂದು ತಿಂಗಳಿನಲ್ಲಿ ಮಧ್ಯಮ ಮತ್ತು ಫಲಪ್ರದ ಫಲಿತಾಂಶಗಳನ್ನು ತರುವಂಥದ್ದಾಗ್ತದೆ. ಇನ್ನು ಮುಖ್ಯವಾಗಿ ಏಳ ಏಳರಿಂದ ಎಂಟನೆಯ ಮನೆಯಾದಂತಹ ಐದನೆಯ ಮನೆಯಲ್ಲಿಯೂ ಕೂಡ ಶನಿ ಸ್ಥಿತನಾಗಿರೋದ್ರಿಂದಾಗಿ ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ಬದಲಾವಣೆಗಳನ್ನು ನೀವು ಬಯಸಿದ್ದರೆ ಉದ್ಯೋಗವನ್ನು ನಿಮ್ಮ ಒಂದು ಪ್ರೊಫೈಲ್ನಲ್ಲಿ ಸೂಕ್ತವಾದಂತಹ ಬದಲಾವಣೆಗೆ ಈ ತಿಂಗಳು ಅವಕಾಶವಿರುವಂತಹದ್ದು. ಇನ್ನು ವ್ಯಾಪಾರಸ್ಥರಿಗೆ ಯಶಸ್ಸು ನೀಡುವಂಥ ಸಾಧ್ಯತೆಗಳಿವೆ. ಏಳನೆಯ ಮನೆಯಲ್ಲಿ ಆ ಏನು ಈ ಒಂದು ಸೂರ್ಯ ಉನ್ನತ ಸ್ಥಾನದಲ್ಲಿರೋದ್ರಿಂದಾಗಿ ಉನ್ನತವಾದಂತಹ ಸ್ಥಾನದಲ್ಲಿ ವ್ಯಾಪಾರಗಳನ್ನ ಮತ್ತು ಸರ್ಕಾರಿ ಕ್ಷೇತ್ರಗಳಿಗೆ ವಿವಿಧ ರೀತಿಯಲ್ಲಿ ಫಲಿತಾಂಶಗಳನ್ನ ನೀಡುವಂತಹದ್ದಾಗ್ತದೆ. ಇನ್ನು ನೀವು ವಿದ್ಯಾರ್ಥಿಗಳು ಆಗಿರುವಂತಹವರಾಗಿದ್ರೆ ಆ ಶನಿ ಆ ಇಡೀ ತಿಂಗಳು ನಿಮ್ಗೆ ಐದನೆಯ ಮನೆಯಲ್ಲಿರ್ತಾರೆ ಮತ್ತು ಅದರಿಂದಾಗಿ ನಿಮ್ಮ ಅಧ್ಯಯನದಲ್ಲಿ ಆ ಶಿಸ್ತುಬದ್ಧವಾಗಿ ಉಳಿಯುವಂತಹ ಮೂಲಕ ಅಧ್ಯಯನ ಅನ್ನುವಂಥದ್ದು ಏಕಾಗ್ರತೆಗೆ ಆ ನಿವಾರಣೆ ಆಗುವಂಥದ್ದಾಗ್ತದೆ. ಈ ಒಂದು ಏಕಾಗ್ರತೆಗೆ ಸ್ವಲ್ಪ ನಿರ್ಣಾಯಕವಾಗಿರುವಂತಹ ತಿಂಗಳಾಗಿರುವಂಥದ್ದು, ಸ್ವಲ್ಪ ಕಷ್ಟ ಆಗಿರುವಂಥದ್ದು. ಇನ್ನು ಕುಟುಂಬದ ಜೀವನಕ್ಕೆ ನೋಡುವಂಥದ್ದಾದ್ರೆ ಮಾಧ್ಯಮಿಕವಾದಂತಹ ಫಲ. ನಾಲ್ಕನೆಯ ಮನೆಯಲ್ಲಿ ಆ ಈ ಒಂದು ಅಧಿಪತಿಯಾದಂತಹ ಶನಿಯು ಆ ಐದನೆಯ ಮನೆಯಲ್ಲಿ ಕುಳಿತಿರ್ತಾನೆ ಮತ್ತು ಇದು ರಾಜಯೋಗವನ್ನು ಸೃಷ್ಟಿಸುವಂತಹದ್ದು ಖಚಿತಪಡಿಸ್ತಾ ಇದೆ. ಕುಟುಂಬದ ಸದಸ್ಯರು ಒಟ್ಟಾರೆಯಾಗಿ ಕೌಟುಂಬಿಕ ಆದಾಯದಲ್ಲಿ ತೀವ್ರ ಏರಿಕೆಯಾಗಲಿದೆ. ತಾವು ಪ್ರೀತಿಯ ಜೀವನದಲ್ಲಿ ಚರ್ಚಿಸುವಂಥದ್ದಾದ್ರೆ ನಿಮಗೆ ಆ ನೀವು ಶನಿಯ ಐದನೆಯ ಮನೆಯಲ್ಲಿರೋದ್ರಿಂದಾಗಿ ನಿಮ್ಮ ಪ್ರೀತಿಯ ಪರೀಕ್ಷೆ ಅನ್ನುವಂಥದ್ದು ಈ ತಿಂಗಳಿನಲ್ಲಿ ಖಂಡಿತವಾಗ ಆಗುವಂಥದ್ದಾಗ್ತದೆ.
ಈ ರೀತಿಯಾಗಿ ಆಗುವಂಥದ್ದು. ಇನ್ನು ವಿವಾಹಿತರ ಬಗ್ಗೆ ನೋಡುವಂಥದ್ದಾದರೆ ಏಳನೆಯ ಮನೆಯಲ್ಲಿ ಶುಕ್ರನು ಸ ಈ ಒಂದು ಸಂಬಂಧದಲ್ಲಿ ಪ್ರ ಪ್ರಯಾಣದಿಂದ ಒಂದು ಪ್ರಣಯದಿಂದ ತುಂಬಿರುವಂಥದ್ರಿಂದಾಗಿ ಶನಿಯು ಐದನೇ ಮನೆ ಮತ್ತು ಈ ಒಂದು ಏಳನೇ ಮನೆಯಲ್ಲಿ ಹನ್ನೊಂದನೆಯ ಮನೆಯ ಮೇಲೆ ತನ್ನ ದೃಷ್ಟಿಯನ್ನು ಹರಿಸೋದ್ರಿಂದಾಗಿ ಎರಡನೆಯ ಮನೆಯ ಮೇಲೆ ಒಟ್ಟು ದೃಷ್ಟಿಯನ್ನು ನೋಡ್ತಾ ಇರೋದ್ರಿಂದಾಗಿ ಮತ್ತು ಒಟ್ಟಾರೆಯಾಗಿ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ಸ್ಥಿರವಾಗಿರುವಂಥದ್ದು. ಈ ತಿಂಗಳು ಬಹಳಷ್ಟು ಉನ್ನತ ಮಟ್ಟದ ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ಇರ್ತದೆ. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ದೃಷ್ಟಿಕೋನದಲ್ಲಿ ಆ ಈ ಒಂದು ತಿಂಗಳಿನಲ್ಲಿ ಆರನೆಯ ಮನೆಯಲ್ಲಿ ಮಂಗಳ, ರಾಹು ಮತ್ತು ಬುಧರ ಸಂಯೋಜನೆ ಅನ್ನುವಂಥದ್ದು ಸ್ಥಳೀಯರಿಗೆ ಆರೋಗ್ಯವನ್ನು ಹದಗೆಡುವಂಥದ್ದನ್ನು ಮಾಡ್ತದೆ. ರಕ್ತದ ಶುದ್ಧ ಅಶುದ್ಧ ಅಶುದ್ಧತೆ ಸಮಸ್ಯೆಗಳು, ಮೊಡವೆ ಮತ್ತು ಇನ್ನಿತರ ಆರೋಗ್ಯ ತೊಂದರೆಗಳ ತಡೆಗಟ್ಟಲು ಸರಿಯಾದಂತಹ ಒಂದು ಗಮನವನ್ನು ಹರಿಸಿ ಡಾಕ್ಟರ್ಗೆ ಸರಿಯಾದಂತಹ ಸಮಯದಲ್ಲಿ ತೋರಿಸ್ತಾ ಬರೋದ್ರಿಂದಾಗಿ ಜಾಸ್ತಿ ಉಲ್ಬಣ ಆಗೋದಕ್ಕೂ ಮುಂಚೆ ಕಡಿಮೆ ಇದ್ದಾಗಲೇ ತೋರಿಸ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಳೋದು ಬಹಳ ಉತ್ತಮ ಆಗಿರ್ತದೆ. ಈ ರೀತಿಯಾಗಿ ತುಲಾರಾಶಿಯವರದಿತ್ತು. ಇನ್ನು ಪರಿಹಾರ ಏನು ಅಂತಂದರೆ, ಪ್ರತಿ ಸಂಜೆ ಪ್ರತಿದಿನ ಈ ತಿಂಗಳಿನಲ್ಲಿ ಬುಧವಾರ ದೇವಸ್ಥಾನದಲ್ಲಿ ಕಪ್ಪು ಎಳ್ಳನ್ನು ದಾನವನ್ನಾಗಿ ನೀಡಿ. ಈ ವಿಧವಾಗಿತ್ತು ಈ ಒಂದು ಏನು ತುಲಾರಾಶಿಯವರ ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯವರು ತಿಳ್ಕೊಂಡು ನಮ್ಮ ಚಾನಲಲ್ಲಿ ಪ್ರಸಾರವಾಗುವಂಥ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ. ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.